ತಗೊಳ್ಳಿ ತಗೊಳ್ಳಿ.
ಸರ್, ನಿಮ್ಮ ಕಿಚನ್ ಯಾವ ಕಡೆ ಬರ್ತದೆ?
ತೋರಿಸ್ತೀನಿ, ಲೈಟ್ ಹಾಕಿ.
ಓಕೆ, ಲೇಟ್ ಆಗ್ತದೆ. ಅಲ್ಲ, ಏನಾಗುತ್ತೆ ಸರ್?
ಅಲ್ಲ, manju gowda.
ಹಾಂ, manju gowda.
ನಾನು ಶ್ರೀನಾಥ್.
ಅಲ್ಲ, ಯಾರೋ ಇವ್ರು ಯಾರ ಹತ್ರ ಫೋನ್ ಮಾಡ್ಸಿದ್ರಿ? ಯಾರಿಗೋ ಮೀಡಿಯಾದವರಿಗೆಲ್ಲ ಫೋನ್ ಮಾಡಿದ್ರಿ ಯಾರೋ?
ಮೀಡಿಯಾದವರು ನಮ್ಮ ಅವರು ನಮ್ಮ ತಂದೆಯವರೆಲ್ಲ ಮಂಜು ಜನನಿ.
ಎಲ್ಲಿದ್ದಾರೆ ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಸರ್, ಏನದು? ಸ್ಟೀಮ್ ವಾಟರ್ ಅದು? ಓಕೆ. ಅಂದ್ರೆ ಕೆಳಗಡೆ ಇದೆಯಲ್ಲ ಸರ್, ಇದು ಇದೆಲ್ಲ ತುಕ್ಕಿಡಿರಲ್ಲ, ಈ ವಾಟರ್ ಹೆಂಗ್ ಬಳಸ್ತೀರಿ? ಓಕೆ,
ಅದೇನ್ ಪ್ರಾಬ್ಲಮ್ ಆಗಲ್ವಾ ತುಕ್ಕಿಡಿದ್ರ ಅಬೆ ನೀರು ಇದಾದ್ರೆ?
ಹವೆ ಬರುತ್ತೆ ಬಿಸಿ ಆದಂಗೂ.
ಗೊತ್ತು ಗೊತ್ತು, ಸ್ಟೀಮ್ ಗೊತ್ತು.
ಓಕೆ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಬನ್ನಿ. ಏನ್ ಸರ್ ಇದು? ಇದ್ರಲ್ಲೇ ಎಲ್ಲ ಬಿಸಿ ಮಾಡಿ ಕೊಡೋದಾ ನೀವು? ಓವನ್, ಇದನ್ನ ಓವನ್ ಅಂತ ಕರೀತಾರೆ. ಇಲ್ಲಿಗೆ ಬರುವ ಗ್ರಾಹಕರಿಗೆ ಇದೇ ಕ್ವಾಲಿಟಿನಲ್ಲಿ ಇಲ್ಲಿ ಅವರು ಬಿಸಿ ಮಾಡಿ ಕೊಡ್ತಾರೆ. ಫೈನ್. ಓಕೆ. ಏನ್ ಸರ್ ಇದು? ಇದನ್ನೆಲ್ಲ ಏನಕ್ಕೆ ಇಲ್ಲಿ ಇಟ್ಟಿದ್ದೀರಾ? ಎಲ್ಲ ಹೋಗಿದ್ದೀರಾ ಸರ್? ಸಿ ಹುಳ ಬಂದಿದ್ದೀರಾ ಸರ್? ಎಲ್ಲ ಹೋಗಿದೆ ಇದು.
ಏನ್ ಸರ್ ಇದು?
ಇದೇ ತರಕಾರಿ ಹಾಕ್ತೀರಾ? ಇದೇ ಯೂಸ್ ಮಾಡೋದಾ ನೀವು?
ಇಲ್ಲ ಮೇಡಮ್, ಈಗ ಫ್ರೆಶ್ ಆಗಿ ಬರ್ತಾ ಇದೆ ಸಾಯಂಕಾಲ ಬರ್ತಾ.
ಅಲ್ಲ, ಈಗ ಹೋಟ್ಲಲ್ಲಿ ಮತ್ತೆ ಇನ್ನೇನು ಇಟ್ಕೊಂಡಿದ್ದಾರೆ ಇದನ್ನೆಲ್ಲ?
ಅಲ್ಲ ಮತ್ತೆ
ಇದನ್ನು ಶೂಟ್ ಮಾಡ್ಕೊಳ್ಳಿ ನೀವು, ಇದನ್ನು ಶೂಟ್ ಮಾಡ್ಬೇಕಲ್ಲ ನೀವು. ಕೊಳ್ತೋಗಿರೋ ತರಕಾರಿನ ಇಟ್ಕೊಂಡು ಎಲ್ರಿಗೂ ಬೇಯಿಸಿ ಕೊಡ್ತಾ ಇದೀವಿ ಅನ್ನೋದನ್ನ ನೀವು ಶೂಟ್ ಮಾಡ್ಬೇಕಲ್ಲ ಸರ್.
ಆ ಥರ ಏನಿಲ್ಲ ಸರ್, ನಾವು
ನೀವು ಇಷ್ಟ ತನಕ ಶೂಟ್ ಮಾಡ್ತಿದ್ರಿ, ಈಗ ಸುಮ್ಮನೆ ಹೋಗ್ಬಿಟ್ರೆ ಇದೇನ್ ಸರ್ ಇದು ಹುಳ ಬಂದೋಗಿರಲ್ಲ ಸರ್?
ಕ್ಲೀನ್ ಮಾಡಿಲ್ಲ ಸರ್. ನಾವು ಹೋಗಿರೋದಕ್ಕೆ ಅವ್ರು ರಿಟರ್ನ್ ಕೊಡೋಕೆ ಇಕ್ಕಿದೀವಿ ಸರ್.
ಇಲ್ಲ, ನಮ್ಗೆ ಗೊತ್ತಿಲ್ಲ ನೀವು ಇದನ್ನೇ ಯೂಸ್ ಮಾಡ್ತೀರಾ ಯೂಸ್ ಮಾಡಲ್ಲ ಅಂತ ಗೊತ್ತಿಲ್ಲ ನನಗೆ.
ನಾವು ವೆಂಡರ್ಗೆ ರಿಟರ್ನ್ ತೋರ್ಸೋಕೆ ಇಕ್ಕಿದೀವಿ ಸರ್ ನಾವು.
ಅಲ್ಲೊಂದು ಸ್ಟೋರ್.
ಸರ್
ಇಲ್ಲ ಇದೆ ಸರ್, ಇದು ಕಿಚನ್ ಜಿಲ್ಲೆ ಮೋಸ್ಟ್ಲಿ ಇದೇ ಬಿದ್ದಿರ್ಬೇಕಲ್ಲ ಅವ್ರ ತಟ್ಟೆಗೆ, ಕಸ್ಟಮರ್ ತಟ್ಟೆಗೆ ಮೋಸ್ಟ್ಲಿ ಇದೇ ಬಿದ್ದಿರ್ಬೇಕಲ್ಲ. ವೀಕ್ಷಕರೇ ಇಲ್ಲಿ ನೋಡಿ, ಹೈಜೀನ್ ಹೋಟ್ಲು ಅಂತ ನಾವೇನ್ ಬರ್ತೀವಿ ಅಂತ ಹೈಜೀನ್ ಹೋಟೆಲ್ ನಲ್ಲಿ ಇರುವಂತಹ ಜಿರ್ಲೆ. ಜಿರ್ಲೆ ಹಿಂಗೆ ಅಲ್ಲ ಸರ್, ಅಲ್ಲಿ ಜಿರ್ಲೆ ಇದೆ, ಬರೀ ಇಟ್ಟಿದ್ದೀರಾ, ಇದೇನ್ ಸರ್?
ಈಗ ಕಟ್ ಮಾಡಿರೋ ಸರ್, ಅದು ರಿಟರ್ನ್ ಕೊಡೋಕೆ
ಒಂದ್ ನಿಮಿಷ ಇಟ್ಕೊಮ್ಮ. ಏನಿದು
ಸರ್. ಅದೇ ಸರ್, ರಿಟರ್ನ್ ಮಾಡಕ್ಕೆ ಇಕ್ಕಿದೀವಿ ಸರ್.
ಸರ್, ಇದು ಯೂಸ್ ಮಾಡಲ್ಲ ಸರ್, ಇದು ಯೂಸ್ ಮಾಡಲ್ಲ.
ಯೂಸ್ ಮಾಡಲ್ಲ ಸರ್. ಯೂಸ್ ಮಾಡ್ತಿದ್ರೆ ನಾವು ಕೊಡ್ತೀವಿ ಸರ್.
ರಿಟರ್ನ್ ಮಾಡೋದಕ್ಕೆ ಆ ಕಡೆನೂ ಇಟ್ಟಿದೀವಿ ಅಂತ
ಹಾಕಿದ್ರಿಂದ ಅಲ್ಲಿ
ಇದು ಯೂಸ್ ಮಾಡ್ತೀರಲ್ಲ,
ಹೇಳಿದ್ರಿ, ಇದನ್ನು ಈ ಕಡೆನೇ ಇಟ್ಟಿದ್ರಲ್ವಾ?
ಇದು ಯೂಸ್ ಮಾಡ್ತೀರಲ್ಲ, ಇದ್ರ ಪಕ್ಕದಲ್ಲಿ ಹಾಕಿಟ್ಟಿದ್ರಿ.
ಸರ್ ಪ್ಯಾಕಿಂಗ್ ಸರ್, ಅದು ಕಟ್ ಮಾಡಿರೋ ಯೂಸ್ ಮಾಡೋಕ್ಕೆ ಅದು ಇಕ್ಕಿದ್ದೀರಿ ಸರ್.
ಲಿಟ್ರಲಿ ಇದ್ರ ಹೊಗೆ ಕೂಡ ತಗೊಳಕ್ ಆಗ್ತಾ ಇಲ್ಲ, ಇದ್ರ ಹೊಗೆ ಕೂಡ ತಗೊಳಕ್ ಆಗ್ತಾ ಇಲ್ಲ.
ಇದು ಎಷ್ಟು ವರ್ಷಕ್ಕೆ ಒಂದ್ಸತಿ ರಿಟರ್ನ್ ಮಾಡ್ತೀರಾ ಸರ್? ವರ್ಷಕ್ಕೆ ಎಷ್ಟು ವರ್ಷಕ್ಕೆ ಒಂದ್ಸತಿ ರಿಟರ್ನ್ ಮಾಡ್ತೀರಾ?
ಯಾವ್ದು ಸರ್?
ಅಷ್ಟು ಧೂಳು ಕೂತಿದೆ ಅಂದ್ರೆ ಎಷ್ಟು ವರ್ಷ ಆಗಿದೆ?
ಸರ್ ನಿಮಗೆ
ಸರ್ ಬನ್ನಿ ಸರ್, ನೀವೇ ಬನ್ನಿ, ನೀವು ನೀವು ಮುಂದೆ ಬನ್ನಿ. ಆಮೇಲೆ ನೀವು ಇಲ್ಲ ಇಲ್ಲಿ ಬಂದ್ಬಿಟ್ಟು ನಾವೇನೋ ಮಾಡ್ಬಿಟ್ವಿ ಅಂತ ಹೇಳೋದು
ನೀವು ನೋಡಿ ಸರ್, ನಾವೆಲ್ಲ ಹೈಜೀನಿಕ್ ಸರ್ ಯೂಸ್ ಮಾಡೋದು. ಯಾವುದು ಇನ್ನೂ ಯಾವುದು ಮಾಡೋದಿಲ್ಲ.
ನೋಡಿದ್ವಲ್ಲ ಸರ್, ಈಗ ಹೈಜಿನಿಕ್ ನೋಡಿದ್ವಿ.
ಎಕ್ಸ್ಪೈರಿ.
ಸೆಪ್ಟೆಂಬರ್ ನಾವು
ಆಲ್ಮೋಸ್ಟ್ ಸೆಪ್ಟೆಂಬರ್ ಇದು ಎಕ್ಸ್ಪೈರ್.
ಸೆಪ್ಟೆಂಬರೇ ಇದು, ಸೆಪ್ಟೆಂಬರೇ ಇದು.
ಅದೇ ಸರ್, ನಾನು ಅದನ್ನೇ
ಸೆಪ್ಟೆಂಬರ್ ಇದೆ ಸರ್. ನಾವು ರಿಟರ್ನ್ ಮಾಡ್ತೀವಿ ಸರ್ ನಾವು.
ಮಂತ್ ಇದು.
ನಾನು ಎಕ್ಸ್ಪೈರ್ ಆಗಿದೆ ಅಂತ ಹೇಳಿಲ್ಲ. ಇದು ಈ ಮಂತ್ ಎಕ್ಸ್ಪೈರ್, ಈ ಮಂತ್ ಇನ್ನೊಂದು 3-4 ದಿನ ಇದೆ ಈ ರಿಯಲ್ ಫ್ರೂಟ್ ಜ್ಯೂಸ್ ಎಕ್ಸ್ಪೈರ್ ಆಗಕ್ಕೆ ಇನ್ನೊಂದು 3-4 ದಿನ ಇದೆ.
ಹೌದು ಸರ್, ನಾವು ಎವ್ರಿ ಮಂತ್ ಪರ್ಚೇಸ್ ರಿಟರ್ನ್ ಸರ್. ನಾವು ಆ ಥರ ಇದ್ರೆ ನಾವು ಯೂಸ್ ಮಾಡಲ್ಲ ಸರ್. ನಾವು ಕಂಪನಿಗೆ ರಿಟರ್ನ್ ಮಾಡ್ತೀವಿ. ಏನಿದ್ರು ಬೇಕಾದ್ರೆ ನೋಡಿ ಸರ್, ಅದು ಸಿಕ್ಕಲ್ಲ ಸರ್.
ಹೇಗಿಲ್ಲ ಸರ್?
ಈ ಚಾವಿ ಹೋಗ್ಬಿಟ್ಟು
ಇಷ್ಟೆಲ್ಲ ರೇಟ್ ತಗೊಂತೀರಾ? ಇದೆಲ್ಲ ಏನ್ ಸರ್ ಇದೆಲ್ಲ? ಚೇಂಜ್ ಮಾಡ್ಕೋಬೇಕಲ್ಲ, ಚೇಂಜ್ ಮಾಡ್ಕೋಬೇಕು, ರಬ್ಬರ್ ಹಾಕ್ಸ್ಬೇಕು. ನೋಡಿ ಎಲ್ಲ ಹೋಗಿದೆ, ಎಲ್ಲ ಒಳ್ಳೆ ತುಕ್ಕಿ ಹಿಡಿದು ಒಳ್ಳೆ ಹಲ್ಸಿದ ವಾಸನೆ ಬರ್ತಾ ಇದೆ ಅಂತ ರೆಫ್ರಿಜಿರೇಟರ್ ಇಟ್ಟಿದ್ದೀರಾ.
ಹಾಂ,
ಇದು ಸರ್ ಇದೇನು?
ಐಸ್ ಕ್ರೀಮ್ ಸರ್.
ಇದು ಐಸ್ ಕ್ರೀಮಾ?
ಹೌದು,
ಇದೇನ್ ಸರ್ ಇದೆಲ್ಲ? ಏನ್ ಸರ್ ಇದೆಲ್ಲ? ಏನ್ ಕ್ವಾಲಿಟಿ ಕೊಡ್ತಿದ್ದೀರಾ ಸರ್?
ಎವ್ರಿ ಡೇ ಬರುತ್ತೆ.
ಡ್ರಿಂಕಿಂಗ್ ವಾಟರ್ ಅಂತಾರಲ್ಲ,
ಮಾಡ್ಕೊಡ್ತೀವಿ.
ಹಾಟ್ ವಾಟರ್, ಇದು ಕುಡಿಯೋ ನೀರಿಂದ, ಇದು ಹಾಟ್ ವಾಟರ್ ಇದು.
ಇದು ಆಟೋ ಯಾರು ಫಿಂಗರ್ ಬೋಲ್ ಸರ್,
ಓಕೆ ಓಕೆ, ತಗೋ ತಗೋ.
ಇದೇ ಡ್ರಿಂಕಿಂಗ್ ವಾಟರ್.
ಇದು ಹಾಟ್ ವಾಟರ್, ಹಾಟ್ ವಾಟರ್ದು ಒಂದು ಫಿಲ್ಟರ್.
ಫಿಂಗರ್ ಬೋಲ್ ಯೂಸ್ ಸರ್.
Andhra Spice RR ನಗರದಲ್ಲಿರುವ ಈ ರೆಸ್ಟೋರೆಂಟ್ನ ಬಗ್ಗೆ ನೀವೆಲ್ಲ ಕೇಳಿರ್ತೀರಿ, ನೀವೆಲ್ಲ ನೋಡಿರ್ತೀರಿ ಕೂಡ. ಸಾಕಷ್ಟು ಜನ ಈ ರೆಸ್ಟೋರೆಂಟ್ಗೆ ಬಂದು ರುಚಿ ರುಚಿಯಾದಂತಹ ಊಟವನ್ನ ಮಾಡಿಕೊಂಡು ಹೋಗಿರ್ಲೂಬಹುದು. ಇವತ್ತು ಮಧ್ಯಾಹ್ನ ಈ ಹೋಟೆಲ್ಗೆ ಬಿಗ್ ಬಾಸ್ನ ಸ್ಪರ್ಧಿ ಹಾಗೂ ಪತ್ರಕರ್ತರು ಆಗಿರುವಂತಹ kirik Keerthi ಅವರು ಬಂದಿರ್ತಾರೆ. ಬಂದು ಅವರ ಫ್ರೆಂಡನ್ನು ಜೊತೆಗೆ ಕರೆದುಕೊಂಡು ಬಂದು ಇಲ್ಲಿ ಎರಡು ಬಿರಿಯಾನಿಯನ್ನ ಆರ್ಡರ್ ಮಾಡಿ, ಒಂದಷ್ಟು ಜ್ಯೂಸನ್ನ ಆರ್ಡರ್ ಮಾಡಿ, ಎಂದಿನಂತೆ ಅಂದ್ರೆ ಅವರು ಈ ಹೋಟೆಲ್ಗೆ ಹೊಸ ಕಸ್ಟಮರ್ ಅಲ್ವಂತೆ. ಈ ಹೋಟೆಲ್ಗೆ ಅವರು ಅವಾಗವಾಗ ಬರ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿಯ ಹೈಜೀನ್, ಇಲ್ಲಿಯ ರುಚಿ, ಇಲ್ಲಿಯ ಟೇಸ್ಟ್ ಅದಕ್ಕೆ ಮಾರು ಹೋಗಿರ್ತಾರೆ. ಆದ್ರೆ ಇವತ್ತು ಅವರು ತಿಂದಂತಹ ಬಿರಿಯಾನಿಯಲ್ಲಿ, ಇಲ್ಲಿ ಮಾಡಿದಂತಹ ಬಿರಿಯಾನಿಯಲ್ಲಿ ಜಿರಳೆಯನ್ನ ಬೇಯಿಸಿ ಇಲ್ಲಿ ಬಂದಂತಹ ಗ್ರಾಹಕರಿಗೆ ಸರ್ವ್ ಮಾಡಲಾಗಿದೆ. ಅದೇ ರೀತಿ kirik Keerthi ಅವ್ರಿಗೂ ಸಹ ಊಟದಲ್ಲಿ ಅಂದ್ರೆ ಆ ಬಿರಿಯಾನಿಯಲ್ಲಿ ಜಿರಳೆ ಸಿಕ್ಕಿದೆ. ಅವರು ಪೇ ಮಾಡಿದ್ದಾರೆ. ಅದಕ್ಕೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಬೇಕಾದಂತಹ ಪ್ರೂಫ್. ಅವರು ಮಧ್ಯಾಹ್ನ ಬಿಲ್ ಮಾಡಿ ಪೇ ಮಾಡಿ ಹೋಗಿರುವಂತಹ ಪ್ರೂಫ್, ಅವರಿಗೆ ಬಿರಿಯಾನಿಯಲ್ಲಿ ಸಿಕ್ಕಂತಹ ಜಿರಳೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರೂಫ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸೊ ಇಲ್ಲಿಗೆ ಬರುವಂತಹ ಜನರು ಹೋಟೆಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಬಿರಿಯಾನಿ ರುಚಿಯಾಗಿರುತ್ತೆ ಅಂತ ಹೇಳ್ಕೊಂಡು ಬಂದಂತಹ ಗ್ರಾಹಕರಿಗೆ ಇವರು ಜಿರಳೆಯನ್ನ ಬೇಯಿಸಿ ಕೊಡ್ತಾ ಇದ್ದಾರೆ. ಜಿರಳೆಯನ್ನ ಬೇಯಿಸಿ ಕೊಡ್ತಾ ಇದ್ದಾರೆ. ಹೈಜೀನ್ ನ ಬಗ್ಗೆ ಇಲ್ಲಿ ಪ್ರಶ್ನೆ ಮೂಡುತ್ತೆ. ಅದರಲ್ಲೂ RR Nagar ಇರುವಂತದ್ದು ಬೆಂಗಳೂರಿನ ಒಂದು main area. RR Nagar ಬೆಂಗಳೂರಿನ ಒಂದು ಮೇನ್ ಏರಿಯಾ. ಈ ಏರಿಯಾದಲ್ಲಿ ಈ ಆಂಧ್ರ ಸ್ಪೈಸ್ ಎನ್ನುವಂಥದ್ದು ಒಂದು ದೊಡ್ಡ ರೆಸ್ಟೋರೆಂಟ್. ಅದರ ಜೊತೆಗೆ ನಾನು ಈ ಏರಿಯಾ ಕಾರ್ಪೊರೇಟರ್ಗೂ ಇದರ ಬಗ್ಗೆ ಗಮನವನ್ನ ಹರಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ ಏರಿಯಾದ ಅಂದ್ರೆ RR ನಗರದ ಬೆಂಗಳೂರು ಗ್ರಾಮಾಂತರ ಭಾಗದ MP ಆಗಿರುವಂತಹ ಡಾಕ್ಟರ್ CN Manjunath ಅವರಿಗೂ ಸಹ ಈ ವಿಡಿಯೋನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ RR ನಗರಕ್ಕೆ ಸಂಬಂಧಪಟ್ಟಂತಹ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿರುವಂತಹ CN Manjunath ಅವರು ವೃತ್ತಿಯಲ್ಲಿ ವೈದ್ಯರು ಹಾಗೂ ಜನಸೇವಕರು. ದಯಮಾಡಿ ಸರ್, ದಯಮಾಡಿ ಈ ತರಹದ ಹೋಟೆಲ್ಗಳ ಈ ಒಂದು ಕೇರ್ಲೆಸ್ ತನಕ್ಕೆ ದಯಮಾಡಿ ಬೀಗವನ್ನ ಹಾಕಬೇಕು, ಕಡಿವಾಣವನ್ನ ಹಾಕಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಏನೇನನ್ನ ಬೇಯಿಸ್ಕೊಡ್ತಾರೆ ಗೊತ್ತಿಲ್ಲ. ನಾವು ಒಳಗಡೆ ವಿಸಿಟ್ ಮಾಡಿದಂತಹ ಸಂದರ್ಭದಲ್ಲಿ ಕೊಳೆತು ಹೋಗಿರುವಂತಹ ಕೊಬ್ಬರಿ ಬೂಸ್ಟ್ ಬಂದಿತ್ತು. ಅದರ ಜೊತೆಗೆ ಅಲ್ಲೇ ಇದ್ದಂತಹ ಜಿರ್ಲೆ, ತುಕ್ಕು ಹಿಡಿದಂತಹ ಫ್ರಿಡ್ಜ್ಗಳು ಎಲ್ಲವನ್ನೂ ಸಹ ನಾವು ಒಳಗಡೆ ಹೋದಂತಹ ಸಂದರ್ಭದಲ್ಲಿ ನಾವು ಶೂಟ್ ಮಾಡಿದ್ವಿ. ನೀವು ಸ್ಕ್ರೀನ್ ಮೇಲೆ ಕೂಡ ಅದನ್ನ ಸಹ ನೋಡ್ತಾ ಇದ್ರ. ಇವು ಯಾರೆಲ್ಲ ಬಂದು ಇಲ್ಲಿ ಬಿರಿಯಾನಿ ತಿಂದಿದಿರಲ್ಲ ಗ್ರಾಹಕರು, ಆ ಎಲ್ಲರೂ ತಿಂದಿರುವಂತಹದ್ದು ಚಿಕನ್ ಬಿರಿಯಾನಿಯ ಜೊತೆಗೆ ಜಿರಳೆಯ ಬಿರಿಯಾನಿ, ಜಿರಳೆಯ ಬಿರಿಯಾನಿ. ಹಾಗಾಗಿ ಯಾರಿಗಾದ್ರೂ ಈ ಹೋಟೆಲ್ನಲ್ಲಿ ಇವತ್ತು ತಿಂದಂತವರಿಗೆ ಆರೋಗ್ಯದಲ್ಲಿ ಏರುಪೇರು ಹೆಚ್ಚು ಕಮ್ಮಿ ಆದ್ರೆ ದಯಮಾಡಿ ಹಾಸ್ಪಿಟಲ್ಗೆ ಸೇರ್ಕೊಳ್ಳಿ. ಅದರ ಜೊತೆಗೆ ನೀವು ತಿಂದಂತಹ ಬಿರಿಯಾನಿಯಲ್ಲಿ ಜಿರ್ಲೆ ಇರೋದು ಸತ್ಯ, ಅದಕ್ಕೆ ಬೇಕಾದಂತಹ ಪ್ರೂಫ್ ಎಲ್ಲ ಇದೆ. ನಿಮ್ಮ ಆರೋಗ್ಯಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದಲ್ಲಿ ಅದಕ್ಕೆ ಜವಾಬ್ದಾರಿ ಈ ಹೋಟೆಲ್ನ ಸಿಬ್ಬಂದಿ ಆಗಿರ್ತಾರೆ. ಸರ್, ಒಂದು ನಿಮಿಷ ಬನ್ನಿ.
ಸರ್, ನೀವೇನಾಗ್ಬೇಕಿಲ್ಲಿ?
ಸರ್ ಹೇಳಿ ಸರ್.
ಸರ್, ಇವತ್ತು ಮಧ್ಯಾಹ್ನ kirik Keerthi ಅವರು ಇಲ್ಲಿಗೆ ಬಂದಿರ್ತಾರೆ, ಊಟ ಮಾಡಿರ್ತಾರೆ, ಅವರು ಬಿರಿಯಾನಿಯನ್ನು ಆರ್ಡರ್ ಮಾಡಿರ್ತಾರೆ. ಅವರಿಗೆ ಊಟದಲ್ಲಿ ಜಿರಳೆ ಸಿಕ್ತು ಅನ್ನೋದು ಆರೋಪ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರೂಫ್ ಅನ್ನು ಸಹ ಅವರು ಕೊಟ್ಟಿದ್ದಾರೆ. ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ನಾವು ಒಪ್ಕೊಂತೀವಿ, ಸರ್ ಹತ್ರ ಮಾತಾಡಿದ್ವಿ, ಎಲ್ಲೋ ಅಪ್ಪಿತಪ್ಪಿ ಬಿದ್ದಿದೆ, ನಾವೆಲ್ಲ ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡ್ತಿದ್ದೀವಿ, ಆದರೂ ಬಂದಿದೆ, ನಾವು ಕ್ಷಮಾಪಣೆ ಕೇಳಿದ್ದೀವಿ ಸರ್.
ಓಕೆ ಸರ್, ನೀವಿಲ್ಲಿ ಏನ್ ಮಾಡೋದು?
ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ನೀವಿಲ್ಲಿ ಏನ್ ಮಾಡೋದು?
ನಾವು ಪ್ರೊಡಕ್ಷನ್ ಇನ್ಚಾರ್ಜ್ ಸರ್.
ಈ ಆಂಧ್ರ ಸ್ಪೈಸ್ ಹೋಟೆಲ್ನ ಪ್ರೊಡಕ್ಷನ್ ಇನ್ಚಾರ್ಜ್.
ಹೌದು sir,
Okay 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 ಹಾ
production incharge sir. ನಾವು ಇದಕ್ಕೆ ಮುಂಚೆ ಇದು ಈ ಥರ ಬರ್ದಂಗೆ ನೋಡ್ಕೊಂತೀವಿ ಸರ್. ನಮ್ಮ ಕಡೆಯಿಂದ ತಪ್ಪಾಗಿದೆ, ನಾವು ಕ್ಷಮಾಪಣೆ ಎಲ್ಲ ಜನ ಬರೋ ಕಸ್ಟಮರ್ಗಳಿಗೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ.
ಓಕೆ ಓಕೆ ಓಕೆ.
ಇದಕ್ಕೆ ಮುಂಚೆ ನಡೆದಂಗೆ ನಾವು ನೋಡ್ಕೊಂತೀವಿ, ಜವಾಬ್ದಾರಿ ನಮ್ಮದು.
ಅಲ್ಲ ಸರ್, ಈಗ ನಾನು ಹೇಳೋದು ಸರ್, ಈ ಹೋಟ್ಲಿಗೆ ಜನ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಒಂದು ಹೈಜೀನ್ ಆಗಿರುತ್ತೆ ಫುಡ್, ಹೈಜೀನ್ ಫುಡ್ ಸಿಗತ್ತೆ ಅಂತ ಅನ್ನೋ ಕಾರಣಕ್ಕೆ.
ಹೌದು ಸರ್, ನಾವೆಲ್ಲ ಹೈಜಿನಿಕ್ ಮೇಂಟೈನ್ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಕೀರ್ತಿ ಅವರು ಬಂದು 2 ಬಿರಿಯಾನಿಯನ್ನ ತಗೊಂಡು 1,500 ರೂಪಾಯಿನ ಪೇ ಮಾಡಿ ಹೋಗಿದ್ದಾರೆ, ಹೌದಾ?
ಹೌದು ಸರ್, ಹೌದು ಸರ್,
ಪೇ ಮಾಡಿ ಹೋಗಿದ್ದಾರೆ. ಸರ್, ನಮ್ಗೆ 2 ಬಿರಿಯಾನಿ ಹೊರಗಡೆ ಫುಟ್ಪಾತ್ ಮೇಲೆ ನಾವು ಹೈಜೀನ್ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂತಂದ್ರೆ ಅದಕ್ಕಿಂತ ಇಲ್ಲಿಗಿಂತ ರುಚಿಯಾದ ಬಿರಿಯಾನಿ ಕೇವಲ 300 ರೂಪಾಯಿಗೆ ಸಿಗುತ್ತೆ.
ಸಿಗುತ್ತೆ.
ಆದ್ರೂ ಕೂಡ ನಾವು ಇಲ್ಲಿಗೆ ಯಾಕೆ ಬರ್ತೀವಿ?
ಹೌದು
ಇಲ್ಲಿ ಒಂದು ಹೈಜೀನ್ ಮೇಂಟೈನ್ ಮಾಡಿರ್ತೀರಿ, ಒಂದು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ನೀವು ಮೇಂಟೈನ್ ಮಾಡಿರ್ತೀರಿ. ಆದ್ರೆ ನಿಮ್ಮ ಹೋಟೆಲ್ನಲ್ಲಿ ಈಗ ಆಗಿರೋದು ಎಷ್ಟು ಸರಿ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ನಮ್ಮ ಹೋಟೆಲಿಂದ ಆಗಿರೋದು ನಾವು ಕ್ಷಮಾಪಣೆ ಕೇಳ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ಆಗಿರೋದು, ಇದಕ್ಕೆ ಮುಂದೆ ಆಗ್ದಂಗೆ ನಾವು ನೋಡ್ಕೊತೀವಿ.
ಲೈಟ್ ಬಿಡು. ಹೇಳಿ.
ಎಲ್ಲ ಕಸ್ಟಮರ್ಗಳಿಗೆ ನಮ್ಮ ಕಡೆಯಿಂದ ಕ್ಷಮೆ ಕೇಳ್ಕೊತಾ ಇದ್ದೀವಿ ಸರ್. ಇದಕ್ಕೆ ಮುಂದೆ ಆಗ್ದಂಗೆ ನಾವು ನೋಡ್ಕೊತೀವಿ ಸರ್.
ಅಲ್ಲ ಸರ್, ಈಗ ಈ ಹೋಟೆಲ್ನಲ್ಲಿ ಜಿರ್ಲೆ ಬಿರಿಯಾನಿಯನ್ನ ತಿಂದಂತಹ ಗ್ರಾಹಕರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ಜವಾಬ್ದಾರಿ ಯಾರು?
ಸರ್, ಏನೋ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ನಾವೇ ಇರ್ಬೇಕು ಸರ್. ನಾವು ಇವತ್ತು ತಿಂದಿರೋರ್ಗೆ ಏನೋ ಹೆಚ್ಚು ಕಮ್ಮಿ ಆದರೆ ನಾವೇ ಜವಾಬ್ದಾರಿ ಸರ್.
ಅಂದ್ರೆ ಈಗ
ನೀವೇ ಜವಾಬ್ದಾರಿ.
ಹೌದು ಸರ್.
ದುಡ್ಡು ಕೊಟ್ಬಿಟ್ಟು ತಿನ್ಬಿಟ್ಟು ಹೋಗ್ಬಿಟ್ಟು ಹೆಚ್ಚು ಕಡಿಮೆ ಆದ್ರೂ ನಿಮ್ಮ ಹತ್ರನೇ ಬರ್ಬೇಕು ಅಂತ ಹೇಳ್ತೀರಾ?
ಹಂಗೇನಿಲ್ಲ ಮೇಡಮ್, ನಾವು ತಪ್ಪಾಗಿದೆ ಮೇಡಮ್, ನಾವಿಲ್ಲ ಅಂತ ಒಪ್ಕೊಂತಲ್ಲ, ನಾವು ಆರ್ಗ್ಯೂ ಮಾಡ್ತಾ ಇಲ್ಲ.
ಮತ್ತೆ
ನಮ್ಮ ಕಡೆಯಿಂದ ಏನೋ ತಪ್ಪಾಗಿದೆ, ಒಂದು ಸಣ್ಣ ಜಿಲ್ಲೆ ಬಂದಿದೆ, ಅದು ಎಲ್ಲಿಂದ ಬಂದಿದೆ, ಊಟದೆಲ್ಲ ಬೇಯಿಸಿದ್ರೋ ಇಲ್ಲ ಮೇಲಿಂದ ಬಿದ್ದಿರೋ ಅಂತ ಗೊತ್ತಾಗ್ತಾ ಇಲ್ಲ
ಅಲ್ಲ ಸರ್, ಈಗ ನಾವು ಕಿಚನ್ ನೋಡಿದಾಗ ಅಲ್ಲೂ ಕೂಡ ಇತ್ತಲ್ಲ.
ಎಷ್ಟು ಹೈಜೆನಿಕ್ ಆಗಿ ಇಟ್ಟಿದ್ದೀರಲ್ವಾ?
ಅಲ್ಲ ಸರ್, ಕಿಚನ್ ಅಲ್ಲಿ ನೋಡಿದಾಗ ಅಲ್ಲೂ ಜಿರ್ಲೆ ಇತ್ತು, ಅಲ್ಲೂ ಕೊಳ್ತೋಗಿರುವಂತಹ ಕೊಬ್ಬರಿ ಇತ್ತು, ತುಕ್ಕಿಡಿದ್ರು ಬೂಸ್ಟ್ ಅಲ್ಲ, ನಾವು ಬೂಸ್ಟ್ ಬಂದಿರೋ ಕೊಬ್ಬರಿ ಇತ್ತು.
ಸರ್. ಸರ್, ಕೊಲ್ತೋಗಿರೋ ಕೊಬ್ಬರಿ ಅಲ್ಲ ಅದು, ಡ್ರೈ ಆಗಿರೋದು, ಬೂಸ್ ಬಂದಿರೋ. ನಾವು ರಿಟರ್ನ್ ಕೊಡೋಕೆ ಎಕ್ಕಿದೀವಿ ಅಲ್ಲಿ, ನಾವು ರಿಟರ್ನ್ ಮಾಡಕ್ಕೆ ಎಕ್ಕಿದೀವಿ ಸರ್.
ಎಸ್, ಬೂಸ್ಟ್ ಆಯ್ತು, ಕೊಳ್ತೋಗಿರೋದಲ್ಲ ಸರ್, ಬೂಸ್ಟ್ ಬಂದಿರೋ ಕೊಬ್ಬರಿ ಇತ್ತು.
ನಾವು ಅದು ರಿಟರ್ನ್ ಮಾಡ್ತೀವಿ ನಾವು ಸರ್.
ಅದ್ರ ಜೊತೆಗೆ ತುಕ್ಕೆ ಫ್ರಿಡ್ಜ್ ಎಲ್ಲ ತುಕ್ಕಿಡ್ದಿದೆ,
ಫ್ರಿಜ್ಜಲ್ಲಿ ತುಕ್ಕಿರ್ದಿಲ್ಲ ಸರ್, ಅದು ಬಂದ್ಬಿಟ್ಟು ರಬ್ಬರ್ ಹೋಗಿದೆ ಸರ್, ಅದನ್ನ ಸರಿ ಮಾಡ್ಕೊಂತೀವಿ ಸರ್, ತೊಂದರೆ ಇಲ್ಲ, ನಾಳೆನೇ ಸರಿ ಮಾಡ್ತೀವಿ ಸರ್.
ಹೋಗಿದೆ. ಯಾವಾಗ?
ಅಂದ್ರೆ ಇಷ್ಟು ದಿನ ಯಾಕೆ ಮಾಡಿಲ್ಲ ನೀವು?
ಸರ್, ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆ ಟೆಕ್ನಿಷಿಯನ್ ಬರಕ್ಕೆ ಲೇಟ್ ಆಗಿದೆ, ಮಾಡ್ಕೊಂತೀವಿ ಸರ್.
ಅಲ್ಲ ಸರ್, ಅಲ್ಲಿವರೆಗೂ ನೀವು ಹೈಜೀನ್, ಅಲ್ಲ ಸರ್, ಹೈಜೀನ್ ಮೇಂಟೈನ್ ಮಾಡಿಲ್ಲ ಅಂತಂದಾಗ ನೀವು ಅದನ್ನ ರೆಸ್ಟೋರೆಂಟ್ ನ ಕ್ಲೋಸ್ ಮಾಡ್ಬೇಕಲ್ಲ.
ಎಲ್ಲಿ ತುಕ್ಕಿರ್ದಿಲ್ಲ ಯಾವುದು ನಾವು ಕಬ್ನ ಸರ್. ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳೋದು ಕೇಳಿ ಸರ್.
ಹಾ ಹಾ
ನಾವು ಯಾವುದು ಕಬ್ನದು ಫ್ರಿಜ್ಗಳು ಎಕ್ಕಿಲ್ಲ, ಎಲ್ಲ ಫೈಬರು ಎಲ್ಲ ರಬ್ಬರ್ ಎಕ್ಕಿರೋದು, ಎಲ್ಲಿ ತುಕ್ಕಿ ಹಿಡ್ದಿಲ್ಲ ಸರ್.
ಹ್ಮ್ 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 ಓಕೆ, ರಬ್ಬರ್ ಅಲ್ಲಿ ಇರುವಂತಹ ಧೂಳು ಗೀಳು ಅದರಿಂದ ಅದನ್ನ ತಿಂದ್ರು ಕೂಡ ಏನಾಗಲ್ಲ ನಿಮ್ ಪ್ರಕಾರ?
ಫೈಬರ್ ರಬ್ಬರ್ ಹೋಗಿದೆ, ರಬ್ಬರ್ ಸರಿಪಡಿಸ್ತೀವಿ ಸರ್. ರೂಲ್ ಅಂತ ನಾವು ಹೇಳಲ್ಲ ಸರ್, ಅದು ಏನಾದರೂ ಆದರೆ ಹೆಚ್ಚು ಕಮ್ಮಿ ಆದರೆ ನಾವು ಅದನ್ನ ಸರಿ ಮಾಡ್ಕೊಂಡು ಸರಿ ಮಾಡ್ತೀವಿ,
ಹಾ. ಅಲ್ಲ, ನಾನು ತೋರ್ಸಿದ್ನಲ್ಲ ಸರ್, ವೀಕ್ಷಕರು ಆಲ್ರೆಡಿ ನೋಡಿದ್ದಾರೆ, ನಾನು ತೋರಿಸಿದೀನಿ, ನಿಮ್ಮನ್ನೇ ಕರ್ಕೊಂಡೋಗಿ ನಿಮ್ಮ ಮುಂದೆನೆ ಚೆಕ್ ಮಾಡಿದೀನಿ.
ನಾವು ಅದೇ ಸರಿಪಡಿಸ್ಕೊಂತೀವಿ ಸರ್.
ಓಕೆ, ಇನ್ ಮುಂದೆ ಈ ತರ ಆಗದಿರಂಗ್ ನೋಡ್ಕೊಂತೀರಿ ಅಂತ ನೀವು ಹೇಳೋದು.
ನೋಡ್ಕೊಂತೀವಿ ಸರ್. ಇದಕ್ಕೆ ಮುಂದೆ ಏನು ಮಾಡಬೇಕು, ಇನ್ನೂ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕಂತಂದ್ರು ನಾವು ಯೋಚನೆ ಮಾಡ್ಬಿಟ್ಟು ಎಲ್ಲ discuss ಮಾಡ್ಬಿಟ್ಟು ನಮ್ಮ ಟೀಮ್ ಹತ್ರ ಮಾಡ್ಬಿಟ್ಟು ನಾವೆಲ್ಲ ಇದು ಮುಂಚೆ ಹೈಜಿನಿಕ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ನಾವು ನೋಡ್ಕೊಂತೀವಿ sir.
Okay okay okay, done, thank you. Yes ವೀಕ್ಷಕರೇ, ನೋಡಿದ್ರಲ್ಲ, ಇದು RR ನಗರದಲ್ಲಿರುವ ಆಂಧ್ರ ಸ್ಪೈಸ್ ಹೋಟೆಲ್ನಲ್ಲಿ ನಡೆದಂತಹ ಒಂದು ಅನಾಹುತ, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಯ ಸಿಬ್ಬಂದಿಗಳು ಕೊಟ್ಟಂತಹ ಒಂದು ಉತ್ತರ. ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ, ಇನ್ನೊಮ್ಮೆ ಈ ತರಹದ ಹೋಟೆಲ್ಗಳಿಗೆ ಬರೋದಕ್ಕಿಂತ ಮುಂಚೆ ಎಚ್ಚರವನ್ನ ವಹಿಸಿ. ಯಾಕೆಂದ್ರೆ ಆರೋಗ್ಯವೇ ಭಾಗ್ಯ, ನಿಮ್ಮೆಲ್ಲರ ಕಾಳಜಿ ನಮ್ಮ ಕರ್ತವ್ಯ. ನಮಸ್ಕಾರ.